ಅವರ 5 ಗ್ಯಾರಂಟಿಗಳಲ್ಲಿ 5 ಕೆಜಿ ಅಕ್ಕಿ ಇತ್ತು, ಯಾವತ್ತೂ ಅಕ್ಕಿ ಕೊಡಲಿಲ್ಲ. ಮೋದಿಜಿಯವರು ಕೊಡ್ತಕ್ಕಂಥ 5 ಕೆಜಿ ಅಕ್ಕಿಯನ್ನೇ ಇಲ್ಲಿವರೆಗೂ ಕೊಡ್ತಾ ಬಂದಿದ್ದು. ಈಗ ಇದರಲ್ಲಿ ಹೊಸದೇನು ಇಲ್ಲ. ಅಂದಮೇಲೆ ಅವರೇನು 170 ರೂಪಾಯಿ 5 ಕೆಜಿ ಅಕ್ಕಿಯ ಬದಲು 170 ರೂಪಾಯಿ ಕೊಡ್ತಿದ್ರು, ಸೊ ಅದು ಈಗ 5 ಕೆಜಿ ಅಕ್ಕಿಯಾಗಿ ಮಾರ್ಪಾಡಾಗಿದೆ ಅಂತ ನಾನು ಕೇಳ್ಪಟ್ಟಿದ್ದೇನೆ. ಇದಕ್ಕೆ ಇದು ಗ್ಯಾರಂಟಿ ಹೆಸರನ್ನ ಬಳಕೆ ಮಾಡಿದ್ದೀರಿ, ಆದ್ರೆ ಇಂದಿರಾ ಹೆಸರು ಇದಕ್ಕೆ ಯಾಕೆ ಈಗ ಬಂತು? ಇದು ಕೂಡ ಪ್ರಶ್ನೆ ಆಗತ್ತೆ. ಜನ ಅದಕ್ಕೆ ಯಾವ ರೀತಿ ಉತ್ತರಿಸ್ತಾರೆ ಅನ್ನೋದನ್ನು ನೋಡಬೇಕಾಗಿದೆ. ಏನೇ ಆದರೂ ಕೂಡ ಇವೆಲ್ಲವೂ ಕಾಂಗ್ರೆಸ್ನ ಒಳಗಡೆ ಗುಲಾಮಗಿರಿಯ ಚಟುವಟಿಕೆಗಳೇ ಹೊರತು ಬೇರೆ ಏನೂ ಅಲ್ಲ. ಸುಮಾರು 300 ಕೋಟಿ ರೂಪಾಯಿಗಳನ್ನ ಬಿಹಾರ್ ಚುನಾವಣೆಗೆ ಕೊಡ್ತಾರೆ, ಆ ಕೊಡೋ ಕಾರಣಕ್ಕೆ ನನ್ನನ್ನು ಮಂತ್ರಿ ಮಾಡಬೇಕು ಅಂತ ಕೇಳಿದ್ರು ಅಂತೇಳಿ ಈಗಾಗಲೇ ಕೆಲವರು ಮಾತಾಡೋದನ್ನು ನನಗೂ ಗಮನಕ್ಕೆ ಬಂದಿದೆ. ಎಲ್ಲ ಕಡೆಯಲ್ಲೂ ರೇಡ್ ಆದ್ಮೇಲೆ ಇಲ್ಲಿಯವರೆಗೆ ಸುಮಾರು 400 ಕೋಟಿಯಷ್ಟು ಆಸ್ತಿ ಸಿಕ್ಕಿದೆ ಅಂತಕ್ಕಂಥದ್ದು. ನಿನ್ನೆ ಕೂಡ ಅವರು ರೈಡ್ ಮಾಡಿದಾಗ 50 ಕೆಜಿಯಷ್ಟು ಚಿನ್ನ ಸಿಕ್ಕಿದೆ ಅಂತಕ್ಕಂಥದ್ದನ್ನು ನಾನು ಕೇಳ್ಪಟ್ಟಿದ್ದೆ. ಹೀಗೆ ಅತೀ ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಕ್ಷ ಇವರೊಬ್ಬರೇ ಅಲ್ಲ, ಇಂಥ ಕಾಂಗ್ರೆಸ್ನ ಒಳಗಡೆ ನೂರಾರು ಕುಟುಂಬಗಳು ಈ ರೀತಿ ಭ್ರಷ್ಟಾಚಾರದಲ್ಲಿ ಇವೆ.